ನಮಸ್ಕಾರ ವೀಕ್ಷಕರೇ, ವಿಶೇಷವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ತುಲಾರಾಶಿಯವರಿಗೆ ಯಾವ ಉದ್ಯೋಗ ಮಾಡಿದರೆ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನುವಂಥದ್ದು ಕಾಣುತ್ತೀರಾ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ತಿಳಿಸ್ಕೊಡ್ತೇವೆ. ಆದರೆ ಈ ರೀಲ್ ಮಿಸ್ ಆಗೋಕ್ಕೂ ಮೊದಲು ಈ ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಸಹಕಾರ ಮನೋಭಾವದ ಎಲ್ಲಿ ಹೇಗೆ ಮಾತನಾಡಬೇಕು ಎಂದು ತಿಳಿದಿರುವಂಥ ತುಲಾರಾಶಿಯವರು ಎಂಥ ಪರಿಸ್ಥಿತಿಗೂ ಹೊಂದಿಕೊಳ್ಳುತ್ತಾರೆ. ಯಾರನ್ನು ಬೇಕಾದರೂ ಮಾತನಾಡಿಸಿ ಕೆಲಸ ಪಡೆಯಬಲ್ಲರು. ಆದರೆ ಸ್ವಂತ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದು ಮಾತ್ರ ಕಷ್ಟವಾಗಿರುತ್ತೆ. ಆದರೆ ಇವರು ಒಳ್ಳೆಯ ನ್ಯಾಯಾಧೀಶರಾಗಿರಬಹುದು, ಕನ್ಸಲ್ಟೆಂಟ್, ರಾಯಭಾರಿ, ಸೇಲ್ಸ್ ಪರ್ಸನ್, ವಕೀಲ, ಮಧ್ಯಸ್ಥಿಕೆಗಾರ, ಟ್ರಾವೆಲ್ ಏಜೆಂಟ್ ಆಗಬಹುದು. ಇನ್ನು ಒತ್ತಡ ಇಲ್ಲದ ಆರಾಮದಾಯಕ ಕೆಲಸದ ಪರಿಸರದಲ್ಲಿ ನೀವು ಅದ್ಭುತ ಸಾಧನೆ ಮಾಡುತ್ತೀರಿ. ಮತ್ತು ಆರ್ಕಿಟೆಕ್ಚರ್, ಕಲೆ, ಎಚ್ ಆರ್, ಪರ್ಸನಲ್ ಡಿಪಾರ್ಟ್ಮೆಂಟ್ಗಳಲ್ಲಿ ಈ ಒಂದು ಕೆಲಸಗಳಲ್ಲಿ ಕೂಡ ತುಲಾರಾಶಿಯವರು ಮಿಂಚಬಲ್ಲರು. ಆದರೆ ಯಾವುದೇ ದೊಡ್ಡ ಜವಾಬ್ದಾರಿ ವಹಿಸಿದಾಗ ಒಳ್ಳೆಯ ಅಸಿಸ್ಟೆಂಟ್ಗಳನ್ನು ಕಡ್ಡಾಯವಾಗಿ ನೀಡಬೇಕು. ಜೊತೆಗೆ ಅದನ್ನು ನಿಭಾಯಿಸಿಕೊಂಡು ಹೋದರೆ ಮಾತ್ರ ನಿಮಗೆ ಉದ್ಯೋಗದಲ್ಲಿ ಒಳ್ಳೆಯ ಸ್ಥಾನಮಾನ, ಬೆಳವಣಿಗೆ ಕಾಣುವುದಕ್ಕೆ ಸಾಧ್ಯವಾಗುತ್ತೆ. ಇದಿಷ್ಟು ವೀಕ್ಷಕರೇ ತುಲಾರಾಶಿಯವರ ಉದ್ಯೋಗದ ಸೀಕ್ರೆಟ್ ವಿಚಾರಗಳು. ಇನ್ನು ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿಗಳು ತಪ್ಪದೇ ಫಾಲೋ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಉದ್ಯೋಗಕ್ಕೆ ತುಂಬ ಅನುಕೂಲಗಳು ಉಂಟಾಗುತ್ತವೆ.